ಹಿಂದಿನ ಭಾಗದಲ್ಲಿ ಶಾರದಾ ತನ್ನ ಮಗ ಮತ್ತೆ ಸೊಸೆ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡಿರ್ತಾಳೆ. ಹೇಗಾದ್ರೂ ಮಾಡಿ ಮಗ ಸೊಸೆ ಶಾಪಿಂಗ್ ಹೋಗೋದನ್ನ ತಡಿಬೇಕು ಅನ್ನೋದು ಅವಳ ಪ್ಲಾನ್ ಆಗಿರುತ್ತೆ. ಹಾಗಾಗಿ ಶಾರದಾ ಏನೇನೋ ನೆಪ ಹೇಳಿ ಅಂತೂ ತನ್ನ ಮಗನ ತನ್ನ ಜೊತೆ ಕರ್ಕೊಂಡು ಅಣ್ಣನ ಮನೆಗೆ ಹೋಗ್ತಾಳೆ. ಪಾಪ ತನ್ನತ್ತೆ ಇಷ್ಟೆಲ್ಲ ಕುತಂತ್ರ ಮಾಡ್ತಿದ್ದಾಳೆ ಅನ್ನೋದು ಜ್ಯೋತಿಗೆ ಸ್ವಲ್ಪನೂ ಐಡಿಯಾನೇ ಇಲ್ಲ. ಮುಂದೆ ಏನಾಗತ್ತೆ? ಶಾರದಾ ಹೀಗೆಲ್ಲ ಮಾಡ್ತಿರೋದು ಅವಳಿಗೆ ಗೊತ್ತಾಗತ್ತಾ? ಅಥವಾ ಶಾರದಾ ತಾನು ಅನ್ಕೊಂಡ ಹಾಗೆ ಸೊಸೆನ ಮೂಲೆ ಗುಂಪು ಮಾಡ್ತಾಳ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಒಂದು ಸ್ವಲ್ಪ ದಿನ ಕಳೆದ್ಮೇಲೆ,
ಅಮ್ಮ, ನಾನು ಆಫೀಸಿಗೆ ಹೋಗಿ ಬರ್ತೀನಿ.
ಅರೆ ಇದೇನೋ ಮಗ್ನೆ, ಆಫೀಸಿಗೆ ಹೊರಟಿದ್ಯಾ? ಅದು ತಿಂಡಿ ತಿಂದಿಲ್ಲ, ಇರು ನಾನು ತಿಂಡಿ ಹಾಕೊಂಡ್ ಬರ್ತೀನಿ, ಟೈಮ್ ಬೇರೆ ಆಯ್ತು, ನೀನ್ ತಿಂಡಿ ತಿನ್ಕೊಂಡೆ ಆಫೀಸಿಗೆ ಹೋಗು, ಹಾಗೆ ಹೋಗ್ಬೇಡ. ಆಮೇಲೆ ಆಫೀಸಲ್ಲಿ ಬೇರೆ ಊಟ ತಿಂಡಿ ಎಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ತಿರ್ತೀಯ. ದಿಢೀರಂತ ಹೀಗೆ ಬೇಗ ಹೊರಟ್ರೆ ನಾನಾದ್ರೂ ಏನ್ ಗಡಿಬಿಡಿ ಮಾಡ್ಕೊಡಕ್ಕಾಗತ್ತಾ? ಇರು ಬಂದೆ.
ಅಯ್ಯೋ ಅಮ್ಮ, ನೀನೇನು ಗಾಬರಿ ಆಗ್ಬೇಡ. ನಾನು ನಿನ್ನೆ ರಾತ್ರಿನೇ ಜ್ಯೋತಿ ಹತ್ರ ಹೇಳಿದ್ದೆ, ನನಗೆ ಬೆಳಗ್ಗೆ ಆಫೀಸ್ ಬೇಗನೆ ಇದೆ, ಬೇಗ ತಿಂಡಿ ಮಾಡಿಕೊಡು ಅಂತ. ಅವಳೇ ತಿಂಡಿ ಮಾಡಿ ಬಾಕ್ಸಿಗೆ ಕೂಡ ಹಾಕ್ಕೊಟ್ಟಿದ್ದಾಳೆ. ನೀನು ಟೆನ್ಷನ್ ಆಗ್ಬೇಡ.
ಹೌದು ಅತ್ತೆ, ನಾನು ಈ ಮನೆಗೆ ಸೊಸೆ ಆಗಿ ಬಂದ್ಮೇಲೂ ನೀವು ದಿನ ಬೆಳಗ್ಗೆ ಎದ್ದು ಬೇಗ ತಿಂಡಿ ಮಾಡೋದು, ಅಡಿಗೆ ಮಾಡೋದು, ಮನೆ ಕೆಲಸ ಮಾಡೋದೆಲ್ಲ ಮಾಡಿದ್ರೆ ನೋಡ್ದವ್ರು ಏನ್ ಅನ್ಕೊಳಲ್ಲ ಹೇಳಿ. ಹಾಗಾಗಿ ಇನ್ಮೇಲಿಂದ ನಾನೇ ಈ ಮನೆಯೆಲ್ಲ ಕೆಲಸ ಮಾಡ್ತೀನಿ, ನೀವು ಆರಾಮಾಗಿ ರೆಸ್ಟ್ ಮಾಡಿ. ಛೇ, ಹಾಳಾದವಳು ನನ್ ಮಗ ಯಾವತ್ತೂ ನನ್ ಮಾತನ್ನ ಮೀರ್ದವನೇ ಅಲ್ಲ. ಆಫೀಸಿಗೆ ಹೋಗೋದಾದ್ರೂ ನನಗ್ ನಿನ್ನೆ ರಾತ್ರಿನೇ ಹೇಳಿರ್ತಿದ್ದ, ನನ್ಗೆ ನಾಳೆ ಬೆಳಿಗ್ಗೆ ಬೇಗ ಆಫೀಸ್ ಇದೆ ಅಮ್ಮ, ಬೇಗ ತಿಂಡಿ ಮಾಡ್ಕೊಡು ಅಂತ. ಆದ್ರೆ ಇವಾಗ ಹೆಂಡತಿ ಬಂದಿದೆ ಬಂದಿದ್ದು ಎಲ್ಲ ವಿಷಯನೂ ಅವಳ ಹತ್ರನೇ ಹೇಳೋದು ಕೇಳೋದು ಮಾಡ್ತಿದ್ದಾನೆ. ಇವಳು ಅವನನ್ನ ಚೆನ್ನಾಗಿ ತನ್ನ ಸರ್ಗಲ್ ಕಟ್ಟಿ ಗಂಟಾಕಿ ಇಟ್ಕೊಂತಿದ್ದಾಳೆ. ಏ ಯಾಕತ್ತೆ ಏನು ಮಾತಾಡ್ತಾ ಇಲ್ಲ, ಏನಾಯ್ತು? <laughs> ಅಯ್ಯೋ ಅದೇನಿಲ್ಲಮ್ಮ, ನನ್ ಮಗನಿಗೆ ನಾನ್ ಮಾಡ್ಕೊಡೋದಕ್ಕೆ ಕಷ್ಟ ಆಗತ್ತಾ ಹೇಳು? ಅದು ಅಲ್ದೇನೆ ಇದು ನಮ್ಮನೆ, ನಾವೆದ್ ಮಾಡಿದ್ರೆ ಬೇರೆಯವರೆಲ್ಲ ಯಾಕೆ ಹೇಳ್ತಾರೆ? ನೋಡು, ನಾಳೆಯಿಂದ ನೀನೇನು ಎದ್ದು ಇದೆಲ್ಲ ಮಾಡೋದ್ ಬೇಡ, ನನ್ಗೆ ಯಾವ ರೀತಿ ತೊಂದ್ರೆನೂ ಆಗಲ್ಲ. ನಾನೇ ಬೆಳಗ್ಗೆ ತಿಂಡಿ ಕಾಫಿ ಎಲ್ಲಾನು ಮಾಡ್ಕೊಡ್ತೀನಿ, ಆಯ್ತಾ?
ಅಯ್ಯೋ ಏನಮ್ಮ ನೀನು, ಮನೆಗೆ ಸೊಸೆ ಬಂದಿದ್ದಾಳೆ, ಮನೆ ಎಲ್ಲ ಜವಾಬ್ದಾರಿನೂ ಅವಳ ಕೈಯಲ್ಲಿ ಕೊಟ್ಟು ನೀನು ಆರಾಮಾಗಿ ನೆಮ್ಮದಿಯಾಗಿರು. ಅದ್ಬಿಟ್ಟು ಮನೆ ಕೆಲಸ ಮಾಡ್ತೀನಿ, ಜವಾಬ್ದಾರಿ ತಗೋತೀನಿ ಅಂತಿದ್ಯಲ್ಲ.
ಅಯ್ಯೋ ಅದ್ ಹಾಗಲ್ವೋ?
ಅಮ್ಮ, ಹಾಗೂ ಇಲ್ಲ ಹೀಗೂ ಇಲ್ಲ, ಜ್ಯೋತಿಗೆ ಪ್ರತಿಯೊಂದು ಕೆಲಸನೂ ತುಂಬಾ ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಬರುತ್ತೆ. ನೀನ್ ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡ್ಸ್ಕೋಬೇಡ. ಈ ಮನೇಲಿ ನೀನ್ ಹೇಗೆ ಮನೇನ ನಿಭಾಯಿಸ್ತಿದ್ದೋ ಹಾಗೆ ನೀನ್ ಸೊಸೆ ಕೂಡ ನಿಭಾಯಿಸ್ತಾಳೆ. ಅವಳಿಗೆಲ್ಲ ಜವಾಬ್ದಾರಿ ಕೊಟ್ಟು ನೀನು ನೆಮ್ಮದಿಯಾಗಿರು. ಸರಿ ಅಮ್ಮ, ನಾನು ನಿನ್ ಹೊರಡ್ತೀನಿ, ಆಫೀಸಿಗೆ ಲೇಟ್ ಆಗ್ತಿದೆ. ಜ್ಯೋತಿ, ಮನೆ ಕಡೆ ಹುಷಾರು, ಅಮ್ಮಂಗೆ ಜಾಸ್ತಿ ಕೆಲಸ ಮಾಡೋದಕ್ಕೆಲ್ಲ ಬಿಡ್ಬೇಡ.
ಛೇ, ಬಡವ್ರ ಮನೆಯಿಂದ ಬಂದಿರೋ ಹುಡುಗಿ ನಾನ್ ದುಡ್ಡು ಕೊಟ್ಟು ಮದ್ವೆ ಮಾಡ್ಕೊಂಡು ಬಂದಿದ್ದೀನಿ, ನಾನು ಏನ್ ಹೇಳ್ತೀನೋ ಅದನ್ನ ಮಾಡ್ಕೊಂಡು ಮೂಲೆ ಬದಿ ಕೂತಿರ್ತಾಳೆ ಅನ್ಕೊಂಡ್ರೆ ಇವಳು ದಿನ ಕಳೆದಾಗೂ ಇವಳದೇ ವ್ಯವಹಾರ ವಹಿವಾಟು ಮಾಡ್ತಾ ಇದ್ದಾಳೆ. ಅದಕ್ಕೆ ತಕ್ಕನಾಗಿ ನನ್ನ ಮಗ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾನೆ. ನನ್ನ ಮಗನ್ನೇ ನನ್ನಿಂದ ದೂರ ಮಾಡೋ ಪ್ರಯತ್ನ ಮಾಡ್ತಿದ್ದಾಳೆ ಇವಳು. ಇಲ್ಲ ಇಲ್ಲ, ಹೀಗೆ ಬಿಟ್ರೆ ಇದು ಮುಂದುವರೆದ್ರೆ ಆಮೇಲೆ ನನ್ ಮಗ ನನ್ನನ್ ಕೇಳಿ ಒಂದು ಕೆಲ್ಸನೂ ಮಾಡಲ್ಲ, ಹೆಂಡತಿನೇ ಕೇಳ್ತಾನೆ. ಆಮೇಲೆ ನಾನು ಈ ಮನೇಲಿ ಇದ್ದು ಸತ್ತಾಗಿರ್ಬೇಕಾಗತ್ತೆ. ಹೇಗಾದ್ರೂ ಮಾಡಿ ಇದಕ್ಕೆಲ್ಲ ಬ್ರೇಕ್ ಹಾಕ್ಲೇಬೇಕು. ದಿನಗಳು ಕಳೆದ ಹಾಗೂ ರಮಣ್ ಮತ್ತೆ ಜ್ಯೋತಿ ತುಂಬಾನೇ ಕ್ಲೋಸ್ ಆಗ್ತಾ ಇರ್ತಾರೆ. ಅದನ್ನ ನೋಡಿ ತನ್ನ ಮಗ ತನ್ನ ಕೈ ತಪ್ಪು ಹೋಗ್ತಾನೆ ಅಂತ ಶಾರದಾ ಸೊಸೆ ಮೇಲೆ ದ್ವೇಷ ಕಾರೋದಕ್ಕೆ ಶುರು ಮಾಡ್ತಾಳೆ. ಓ ಶಾರದಾ ಬಂದ್ರಾ? ಎಲ್ಲಿ ನೀವು ಬರಲ್ವೋ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಕಣೆ. ಬಂದಿದ್ ಒಳ್ಳೇದಾಯ್ತು, ನಂಗೆ ಖುಷಿ ಆಯ್ತು ಕಣೆ. ಅಯ್ಯೋ ಏನೇ ಹೀಗೆ ಹೇಳ್ತಿದ್ಯಾ? ಮನೆ ಬಾಗ್ಲಿಗೆ ಬಂದು ಫಂಕ್ಷನಿಗೆ ಬನ್ನಿ ಅಂತ ಅಷ್ಟಲ್ದೆ ಕರೆದಿದ್ಯಾ? ನೀನು ಅಷ್ಟೆಲ್ಲ ಕರೆದ್ಮೇಲೂ ನಾನು ಬರ್ದೇ ಇರೋದಕ್ಕಾಗತ್ತಾ ಹೇಳು? ಜ್ಯೋತಿನೂ ಕರ್ಕೊಂಡ್ ಬಂದಿದ್ಯಲ್ಲ, ನನ್ಗಂತೂ ಅದಕ್ಕೆ ತುಂಬಾ ಖುಷಿ ಆಯ್ತು ಕಣೆ. ಏನಾದ್ರೂ ಕೆಲ್ಸ ಅದು ಇದು ಮನೆ ಬದಿ ಇದೆ ಅಂತ ಎಲ್ ಜ್ಯೋತಿನ ಮನೇಲೇ ಬಿಟ್ಟು ನೀನ್ ಒಬ್ಳೇ ಬರ್ತೀಯೇನೋ ಅನ್ಕೊಂಡಿದ್ದೆ. ಜ್ಯೋತಿನೂ ಕರ್ಕೊಂಡ್ ಬಂದಿದ್ದು ನನ್ಗಂತೂ ತುಂಬಾ ಸಂತೋಷ ಆಗ್ತಿದೆ. ಹೌದ್ ಕಣೆ ಶಾರದಾ, ನಿನ್ ಸೊಸೆ ಈ ಮನೆಗ್ ಬಂದ್ರೆ ಅದೇನೋ ಒಂಥರ ಖುಷಿ, ನನ್ ಮಗ್ಳೇ ಈ ಮನೆಗ್ ಬಂದಿದ್ದಾಳೇನೋ ಅಂತ. ನೋಡೋದಕ್ಕೂ ಗೊಂಬೆ ಗೊಂಬೆ ಮರಿ ಇದ್ದಾಗಿದ್ದಾಳೆ ಕಣೆ. ಅಮ್ಮ ಜ್ಯೋತಿ, ಹೇಗಿದ್ಯಮ್ಮ? ಗಂಡನ್ ಮನೆ ನಿನಗ್ ಸೆಟ್ ಆಯ್ತಾ? ತವ್ರ ಮನೆಗ್ ಫೋನ್ ಮಾಡಿದ್ಯಾ? ತವ್ರ ಮನೆ ಕಡೆಯಿಂದ ಯಾರಾದ್ರೂ ಬಂದಿದ್ರಾ? ನೀನು ಹೋಗಿದ್ಯಾ ತವ್ರ ಮನೆ ಕಡೆ? ಹಾ ಆಂಟಿ, ನಾನ್ ಚೆನ್ನಾಗಿದ್ದೀನಿ. ನೀವೆಲ್ರೂ ಹೇಗಿದ್ದೀರಾ? ಅಮ್ಮನ್ ಮನೆಗೆ ಹೋಗಿಲ್ಲ, ಹೋಗ್ಬೇಕಿತ್ತು. ಆದ್ರೆ ಮನೇಲಿ ಒಂದ್ ಸ್ವಲ್ಪ ಕೆಲ್ಸ ಇತ್ತು. ಅದು ಬೇರೆ ಅತ್ತೆ ಒಬ್ರೇ ಆಗ್ತಾರಲ್ವಾ, ಹಾಗಾಗಿ ಅವ್ರೊಬ್ರನ್ನೇ ಬಿಟ್ಟು ಹೋಗೋದ್ ಬೇಡ ಅಂತ ನಾನು ಹೋಗಿಲ್ಲ. ಇನ್ನೊಂದ್ ಸ್ವಲ್ಪ ಟೈಮ್ ಬಿಟ್ಟು ತವ್ರ ಮನೆಗೆ ಹೋಗಿ ಬರ್ಬೇಕು. ಅಮ್ಮನ್ ಮನೇಲೂ ತುಂಬಾ ಕೆಲ್ಸ ಅಂತೆ, ಹಾಗಾಗಿ ಅವ್ರು ಯಾರು ಕೂಡ ಇಲ್ಲಿಗೆ ಬರ್ಲಿಲ್ಲ. ಹೌದೇನೆ ಶಾರದಾ, ನಿನಗ್ ಗೊತ್ತಾಗಲ್ವೇನೆ ಮದ್ವೆ ಆಗಿ ಹೊಸ್ತ್ರಲ್ಲಿ ಸೊಸೆನ ತವ್ರ ಮನೆಗೆ ಕಳ್ಸ್ಬೇಕು ಅಂತ? ನೀನ್ ನೋಡಿದ್ರೆ ಇದೇ ಮನೇಲಿ ಇರ್ಸ್ಕೊಂಡಿದ್ಯಲ್ಲ, ಪಾಪ ಅವಳಿಗೂ ಬೇಜಾರಾಗತ್ತೆ. ಮದ್ವೆ ಆಗಿ ಹೊಸ್ತು ತವ್ರ ಮನೆನ ಬಿಟ್ಟು ನಿಮ್ ಮನೆಗ್ ಬಂದಿರ್ತಾಳೆ. ಇದನ್ನೆಲ್ಲ ನಿನಗೆ ಹೇಳ್ಬೇಕೇನೆ? ಅದು ಏನಿಲ್ಲ ಕಣೆ ಲಕ್ಷ್ಮೀದೇವಿ, ಅದು ಮನೆ ಕಡೆ ನಾನೊಬ್ಳೇ ಆಗ್ತೀನಲ್ವಾ, ಹಾಗಾಗಿ ನನ್ ಸೊಸೆನೂ ನನ್ ಜೊತೆ ಇದ್ರೆ ನನ್ಗೂ ಸ್ವಲ್ಪ ಖುಷಿ ಆಗತ್ತಲ್ಲ ಅಂತ ಕಳ್ಸ್ಕೊಟ್ಟಿಲ್ಲ ಅಷ್ಟೇ. ಶಾರದಾ, ಅದೇನ್ ಮಾತು ಅಂತ ಆಡ್ತಿದ್ಯೆ? ಅಲ್ಲ ಕಣೆ, ನೀನು 24 ಗಂಟೆನೂ 24 ವರ್ಷನೂ ಇದೇ ಮನೇಲಿ ಇದ್ದೋಳು. ನೀನು ಇರೋದಕ್ಕೆ ಏನೇ ಬೇಜಾರಾಗತ್ತೆ? ಪಾಪ ಆ ಹುಡ್ಗಿ ಗಂಡನ್ ಮನೆಗೆ ಮದ್ವೆ ಆಗಿ ಬಂದಿರೋಳು, ಒಂದ್ ಸ್ವಲ್ಪ ದಿನ ತವ್ರ ಮನೆಗೆ ಹೋಗಿ ಇದ್ ಬರಲ್ವಾ? ಮೊದ್ಲು ತವ್ರ ಮನೆಗೆ ಕಳ್ಸ್ಕೊಡು. ಜ್ಯೋತಿ ನೋಡಮ್ಮ, ನಿನ್ನತ್ತೆ ಏನೋ ಎಲ್ಲಿಗೂ ಓಡೋಗಲ್ಲ, ಹೇಗೂ ಮನೇಲಿ ನೆಮ್ಮದಿಯಾಗಿರ್ತಾರೆ. ನೀನು ತವ್ರ ಮನೆಗೆ ಹೋಗಿ ಅಪ್ಪ ಅಮ್ಮ ಹೇಗಿದ್ದಾರೆ ಅವ್ರ ಯೋಗಕ್ಷೇಮ ಎಲ್ಲ ನೋಡ್ಕೊಂಡು ಒಂದ್ ವಾರ ಒಂದ್ 15 ದಿನ ಅಲ್ಲೇ ಇದ್ಬಿಟ್ ಬಾ.
ಛೇ, ಮೊದ್ಲೆಲ್ಲ ಈ ಲಕ್ಷ್ಮೀದೇವಿ ಮನೆಗ್ ಬಂದ್ರೆ ಇಬ್ರು ನನ್ನ ಮಹಾರಾಣಿ ತರ ನೋಡ್ಕೋತಾ ಇದ್ರು. ನನ್ ಬಗ್ಗೆ ವಿಚಾರಿಸೋದೇನು, ನನ್ನ ಹೊಗಳೋದೇನು. ಆದ್ರೆ ಇವಾಗ ಇವಳನ್ನ ಕರ್ಕೊಂಡ್ ಬಂದು ಯಾವಾಗ ನೋಡಿದ್ರು ಇವಳ ಬಗ್ಗೆನೇ ಮಾತಾಡ್ತಿದ್ದಾರೆ. ಅಯ್ಯೋ, ಇವರೇ ಹೆತ್ತು ಬೆಳ್ಸಿರೋ ಹಾಗೆ ಮಾಡ್ತಾರೆ. ನಾನ್ ಬಂದಾಗಿಂದ ನನ್ ಬಗ್ಗೆ ಒಬ್ರು ನೆಟ್ಟಗೆ ಕೇಳ್ತಿಲ್ಲ, ಇಬ್ರು ಅವಳ ಬಗ್ಗೆನೇ ಕೇಳೋದು, ಅವಳನ್ನೇ ವಿಚಾರಿಸೋದು, ಅವಳ ಯೋಗಕ್ಷೇಮನೇ ಬಯಸೋದು ಅನ್ಸುತ್ತೆ. ಇವಳು ನನ್ ಜೊತೆ ಕರ್ಕೊಂಡ್ ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಛೇ, ಜೊತೆಗೆ ಇವಳು ನೋಡು, ಅತ್ತೆಗೆ ಹೀಗೆಲ್ಲ ಮಾತಾಡ್ತಿದ್ದಾರೆ, ಅತ್ತೆ ಮನ್ಸಿಗೆ ನೋವಾಗುತ್ತೆ ಅನ್ನೋದೇನಿಲ್ಲ. ಅವರು ಇವಳನ್ನ ಹೋಗ್ಲಿ ಅಟ್ಟಕ್ಕೇರ್ಸ್ತಿದಾರಲ್ಲ, ಅದಕ್ಕೆ ಮುಖ ಎಲ್ಲ ಅರಳಿಸ್ಕೊಂಡು ಅವ್ರ ಮಾತನ್ನ ಕೇಳಿಸ್ಕೊತಾ ಇದ್ದಾಳೆ. ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ಬಿಟ್ರೆ ಇವ್ರಾಡೋ ಮಾತನ್ನೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಆಮೇಲೆ ನನ್ನನ್ನೇ ಆ ಮನೆಯಿಂದ ಹೊರಗ್ ತಳ್ಳೋ ಪ್ಲಾನ್ ಮಾಡಿದ್ರು ಮಾಡ್ತಾಳೆ. ಅಂತವಳೆ ಇವಳು, ಮಾಟಗಾರ್ತಿ, ಗೊತ್ತೇ ಆಗಲ್ಲ ಇವಳು ಏನ್ ಮಾಡ್ತಾಳೆ ಅಂತ. ಎಲ್ಲ ಅನ್ಭವಿಸೋರಿಗೆ ಗೊತ್ತಾಗತ್ತೆ. <laughs> ಅದು ಲಕ್ಷ್ಮಿ ದೇವಿ, ಅದೇನ್ ಗೊತ್ತೇನ್ರೆ, ಮನೆ ಕಡೆ ಯಾರು ಇಲ್ಲ, ಹಾಗಾಗಿ ಯಾರು ಬಂದಿದ್ದು ಗೊತ್ತಾಗಲ್ಲ, ಯಾರು ಹೋಗಿದ್ದು ಗೊತ್ತಾಗಲ್ಲ. ನಾವಿನ್ ಹೊರಡ್ತೀವಿ. ಅಮ್ಮ ಜ್ಯೋತಿ, ಹೊರಡಣ್ವಾ? ಏನು ಇಷ್ಟು ಬೇಗ ಹೊರಡ್ತೀರಾ? ಅಲ್ಲ ಕಣೆ, ಇವಾಗ ತಾನೇ ಬಂದಿದ್ದೀರಾ, ಇನ್ನೊಂದ್ ಸ್ವಲ್ಪ ಹೊತ್ತಿದ್ದು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಊಟ ಮಾಡ್ಕೊಂಡು ಹೊರಡಿ. ಇವಾಗ್ಲೇ ಬಂದ್ ಕೂಡ್ಲೇನೆ ವಾಪಸ್ ಹೋಗ್ತೀನಿ ಅಂತಿದ್ಯಲ್ಲೇ. ನಮಗೂ ಇರ್ಬೇಕು ಅಂತಾನೆ ಆಸೆ ಇದೆ ಕಣೆ, ಆದ್ರೆ ಮನೆ ಬೀಗ ಹಾಕ್ಬಿಟ್ಟು ಬಂದಿದೀವಿ. ಇವಾಗ ಏನಾದ್ರೂ ನನ್ ಮಗ ಬರೋ ಹೊತ್ತಾಯ್ತು, ಬಂದ್ರೆ ಆಮೇಲೆ ಅವನು ಪಾಪ ಹೊರಗ್ ಕಾಯ್ಬೇಕಾಗತ್ತೆ. ಹಾಗಾಗಿ ನಾವ್ ಇನ್ನೊಂದಿನ ಬರ್ತೀವಿ ಬಿಡು, ನೀನೇನ್ ಚಿಂತೆ ಮಾಡ್ಬೇಡ. ಸರಿ, ಹಾಗಾದ್ರೆ ನಿನ್ನತ್ತೆ ಇಷ್ಟು ಹೇಳ್ತಿದ್ದಾಳಲ್ವಾ, ಸರಿ ಬಾ ಜ್ಯೋತಿ, ಆ ಅರ್ಶಿನ ಕುಂಕುಮ ತಗೊಳ್ಳುವಂತೆ ಮಡ್ಲಕ್ಕಿ ಹಾಕ್ತೀನಿ ಬಾರಮ್ಮ, ಅಪ್ರೂಪಕ್ ಬಂದಿದ್ಯಾ. ಹಾ, ಅಲ್ಲ, ನಾನೇನ್ ಇವ್ರ ಮನೆಗೆ ದಿನಾ ಬಂದ್ ಕೂರ್ತೀನ? ನನ್ನನ್ನ ಒಂದ್ ಮಾತು ಅರ್ಶಿನ ಕುಂಕುಮ ತಗೊಳ್ಬೋದು, ಬಾರೆ ಶಾರದಾ ಅಂತ ಕರ್ದಿಲ್ಲ. ಅವಳು ನನ್ ಸೊಸೆ ನಿನ್ನೆ ಮೊನ್ನೆ ಬಂದವಳು, ಅವಳನ್ ಕರ್ಕೊಂಡು ಕೈ ಹಿಡ್ಕೊಂಡ್ ಕರ್ಕೊಂಡು ಹೋದ್ಲು, ನನ್ನ ಬಾಯಿ ಮಾತಿಗೂ ಕರ್ದಿಲ್ಲ. ಅದೇನೇನೋ ಈ ಜ್ಯೋತಿ ನಮ್ಮ ಮನೆಗ್ ಬಂದಾಗಿಂದ ನನ್ಗಂತೂ ವ್ಯಾಲ್ಯೂನೇ ಇಲ್ದಿದ್ದಂಗಾಗಿದೆ. ಅತ್ತೆ ಹೊರಡಣ್ವಾ? <laughs> ಇದೇನಮ್ಮ ಇದು, ಕೈಯಲ್ಲಿ ಬ್ಯಾಗ್ ಬೇರೆ ಹಿಡ್ಕೊಂಡಿದ್ಯಾ? ಅದು ಅವರು ಆಂಟಿ ಇದಾರಲ್ಲ, ಅವರು ಏನೋ ಸೀರೆ ಬಟ್ಟೆ ಎಲ್ಲ ತಗೊಂಡ್ ಬಂದಿದ್ರಂತೆ ನನ್ಗೋಸ್ಕರ, ಹಾಗಾಗಿ ಅದನ್ನೆಲ್ಲ ಮಡ್ಲಕ್ಕಿ ಹಾಕ್ಬಿಟ್ಟು ಬ್ಯಾಗಿಗೆ ಹಾಕೊಟ್ರು. ಅದೇ. ಅಯ್ಯೋ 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 ಲಕ್ಷ್ಮೀದೇವಿ, ಅಲ್ಲ ನಾನು ಇಷ್ಟು ಸಾರಿ ಬಂದ್ರೂ ಒಂದೇ ಒಂದು ಖರ್ಚಿ ಪಗ್ಲದು ಕುಬ್ಸದ್ ಬಟ್ಟೆ ಹಾಕಿನೂ ನನಗ್ ಮಡ್ಲಕ್ಕಿ ಹಾಕಿಲ್ಲ. ಆದ್ರೆ ಇವಾಗ ಬಂದಿರೋ ಈ ಜ್ಯೋತಿ ಕೋತಿಗೆ ಬಟ್ಟೆ ಸೀರೆ ಎಲ್ಲಾನು ತಂದ್ಕೊಟ್ಟಿದ್ಯಾ. ಇವಳ ಮುಖದಲ್ಲಿ ಅದೇನಿದ್ಯೋ ಏನೋ, ಮೋಡಿ ಮಾಡ್ತಾಳೆ ಅನ್ಸುತ್ತೆ. ಅದಕ್ಕೆ ಎಲ್ರೂ ಇವಳ ಕಡೆನೆ ವಾಲ್ಬಿಡ್ತಾರೆ. ನನ್ ಮಗ ನೋಡಿದ್ರೆ ಇವಳು ಏನ್ ಹೇಳ್ತಾಳೋ ಅದನ್ನೇ ಮಾಡ್ತಾನೆ, ಏನೇ ಹೇಳ್ಬೇಕಾದ್ರೂ ಇವಳಿಗೆ ಹೇಳ್ತಾನೆ. ನಾನಂತೂ ಇವ್ರ ಕಣ್ಣಿಗೆಲ್ಲ ಕಾಣಿಸೋದೇ ಇಲ್ಲ ಅನ್ಸುತ್ತೆ. ಇವಳು ಬಂದ್ಮೇಲೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ನಾನು. ಅತ್ತೆ, ಏನೇ ಯೋಚನೆ ಮಾಡ್ತಿದ್ದೀರಾ? ಹೊರಡಣ್ವಾ?
<laughs> ಅದೇನಿಲ್ಲಮ್ಮ, ನನ್ ಮುದ್ದಿನ ಸೊಸೆಗೆ ಇಲ್ಗೆಲ್ಲ ಕರ್ಕೊಂಡ್ ಬಂದು ತುಂಬಾ ದೃಷ್ಟಿ ಆಗಿದ್ಯೇನೋ, ಮನೆಗೆ ಹೋಗಿ ಮೊದಲು ದೃಷ್ಟಿ ತೆಗಿಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಸರಿ, ನಾವಿಬ್ರು ಹೊರಡೋಣ ಬಾ. ಶಾರದನಿಗೆ ತನ್ನ ಸೊಸೆ ಮೇಲೆ ಎಷ್ಟೇ ಕೋಪ ಬಂದ್ರೂ ಕೂಡ ಆ ಕೋಪನೇ ಆಗ್ಲಿ, ಸಿಟ್ಟನ್ನೇ ಆಗ್ಲಿ, ದ್ವೇಷನೇ ಆಗ್ಲಿ ಅವಳೆದ್ರಿಗೆ ತೋರ್ಸ್ಕೊತಾ ಇರಲ್ಲ. ಅವಳೆದ್ರಿಗೆ ಮಾತ್ರ ತಾನು ಸಾಧು ಪ್ರಾಣಿ, ಸೊಸೆನ ತುಂಬಾನೇ ಪ್ರೀತಿ ಮಾಡ್ತಾಳೆ ಅನ್ನೋ ತರನೇ ತೋರ್ಸ್ಕೊತಾ ಇರ್ತಾಳೆ. ಛೇ, ನಮ್ಮ ಮನೆಯವಳು ಹೊರಗಡೆ ಹೋದ್ರೆ ಊರವ್ರನ್ನೆಲ್ಲ ಬಲೆಗಾಕೋತಾಳೆ, ಮನೆಗ್ ಬಂದ್ರೆ ನನ್ ಮಗನ್ ಬಲೆಗಾಕೋತಾಳೆ. ಹೋಗಿ ಹೋಗಿ ಇವಳನ್ನ ನಮ್ಮ ಮನೆ ಸೊಸೆ ಮಾಡ್ಕೊಂಡು ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅನ್ಸುತ್ತೆ. ಆ ಪುರೋಹಿತನ್ ಮಾತ್ ಕಟ್ಕೊಂಡು ಕಲ್ ಚಪ್ಪಲಿ ಎತ್ತಿ ನನ್ ತಲೆ ಮೇಲೆ ನಾನೇ ಹಾಕೊಂಡಿದ್ದೀನಿ ಅನ್ಸುತ್ತೆ. ಈ ಮೂದೇವಿ ಮುಖದಲ್ಲಿ ಅದ್ ಏನ್ ಮೋಡಿ ಮಾಡ್ತಾಳೋ ಏನೋ. ಇವಳ ಮುಖ ನೋಡ್ದೋರೆಲ್ಲ ಇವಳ ಕಡೆನೆ ವಾಲ್ತಿದ್ದಾರೆ. ಹೇಗಾದ್ರೂ ಮಾಡಿ ನನ್ ಮಗನ ನನ್ ಕಡೆ ವಾಲ್ಸ್ಕೊಂಡ್ಬಿಡ್ಬೇಕು, ಇಲ್ಲ ಅಂದ್ರೆ ಆಮೇಲೆ ಹೆಂಡತಿ ಗುಲಾಮ ಆಗ್ಬಿಡ್ತಾನಷ್ಟೇ.
ಅರೆ ಅಮ್ಮ, ನೀನ್ ಇಲ್ಲೇನ್ ಮಾಡ್ತಿದ್ಯಾ? ನಾನು ಇಡೀ ಮನೆಯೆಲ್ಲ ಹುಡುಕ್ ಬಂದೆ.
ಆ, ಏನು, ನನ್ನನ್ ಹುಡ್ಕುದ್ಯಾ? ಯಾಕೋ ಮಗ್ನೆ, ನನ್ನ ಯಾಕೆ ಹುಡುಕ್ದೆ? ನಾನು ಒಂದ್ ಸ್ವಲ್ಪ ಹೊತ್ತು ಗಾಳಿ ತಗೊಳ್ಳೋಣ ಅಂತ ಮೇಲ್ ಬಂದೆ ಕಣೋ.
ಹಾ ಹೌದಮ್ಮ, ಅದೇನಂದ್ರೆ ನಾನು ಆಫೀಸಲ್ಲಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀನಿ ಅಂತ ಬೆಸ್ಟ್ ಎಂಪ್ಲಾಯ್ ಅಂತ ಅವಾರ್ಡ್ ಕೂಡ ಬಂದಿದೆ. ಹಾಗೆ ನಾವು ಹೊಸದಾಗಿ ಮದುವೆ ಆಗಿದ್ವಲ್ಲ, ಹಾಗಾಗಿ 15 ಡೇಸ್ ಹನಿಮೂನ್ ಟಿಕೆಟ್ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾಳೆನೇ ನಾನು ಮತ್ತೆ ಜ್ಯೋತಿ ಹನಿಮೂನಿಗೆ ಹೋಗಬೇಕು.
ಮಗ ಸೊಸೆ ದೂರ ದೂರ ಆಗ್ಬೇಕು ಅಂತ ಶಾರದಾ ಪ್ಲಾನ್ ಮಾಡ್ತಿದ್ದಾಳೆ. ಆದ್ರೆ ಇಲ್ಲಿ ರಮಣ್ ಆಫೀಸಲ್ಲಿ ಮಗ ಸೊಸೆನ ಹನಿಮೂನಿಗೆ ಕಳ್ಸೋ ವ್ಯವಸ್ಥೆ ಮಾಡಿದ್ದಾರೆ. ಇವಾಗ ಶಾರದಾ ಏನ್ ಮಾಡ್ತಾಳೆ? ಅವ್ರಿಬ್ರನ್ನ ಕಳಿಸ್ಕೊಡ್ತಾಳೋ ಅಥವಾ ಹೇಗಾದ್ರೂ ಮಾಡಿ ತಪ್ಸೋ ಪ್ಲಾನ್ ಮಾಡ್ತಾಳೋ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.